ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, TATA indigo ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಕಳಿಸಿದ್ವಿ ಸರ್ ನಾವು indigo E C S.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಎರಡು ಸಾವಿರದ ಹದಿಮೂರು ಸರ್ ಮಾಡಲ್.
ಓನರ್ ಎಷ್ಟಾಗಿದ್ರಣ?
ನಾನು ಫೋರ್ತ್ ಓನರ್ ಸರ್ ಅದಕ್ಕೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಈಗ ಮಾಡಿಸಿ ಒಂದು ತಿಂಗಳಾಯಿತು, ಎಲ್ಲ ಇನ್ನೂ ಒಂದು ವರ್ಷ ಇದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ಲಿಯರ್ ಸರ್, ಡಾಕ್ಯುಮೆಂಟ್ಸ್, ಗಾಡಿ ಕಂಡೀಷನ್ ಎಲ್ಲ ಕ್ಲಿಯರ್ ಇದೆ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ. ಅಮೌಂಟ್ ಅಮೌಂಟ್ ಕೊಟ್ಟೆ ತೊಗೊಂಡಿದ್ದು ನಾನು, ಲೋನ್ ಅಂತ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒನ್ ಫೋರ್ಟಿ ಏಟ್ ಆಗಿದೆ ಅಣ್ಣ, one lakh forty eight thousand.
Tyre condition?
Tyre ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಇದೆ ಅಣ್ಣ, ಹೊಸ ಅದಾವೆ, ಏನು ಪ್ರಾಬ್ಲಮ್ ಇಲ್ಲ.
ಇಂಜಿನ್ ಚೆನ್ನಾಗಿದೆಯಾ?
ಇಂಜಿನ್ ಚೆನ್ನಾಗಿದೆ, ಇಂಜಿನಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನಾನು ಗಾಡಿ ಎಲ್ಲ ಇದು ರಿಪೇರಿ ಮಾಡಿಸಿ ಎಲ್ಲ ಇಟ್ಟಿದ್ದೆ. ನಾನು ಗಾಡಿ ಮಾರ್ಬೇಕಂದ್ರೆ ಸ್ವಲ್ಪ ಅಮೌಂಟ್ ಅರ್ಜೆಂಟ್ ನಮ್ಗೆ ಸ್ವಲ್ಪ ಇದು ಬೇಕಿತ್ತು.
ಹಾಂ ಹಾಂ
ಅದಕ್ಕೆ ಅರ್ಜೆಂಟ್ ಸೇಲ್ ಮಾಡ್ಬೇಕಂತ ನಿಮ್ದು ವಿಡಿಯೋ ನೋಡಿ ಇದು ಮಾಡಿದೆ ನಾನು.
ಓಕೆ ಓಕೆ ಡೆಂಟೋ ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಹಾಂ.
ಡೆಂಟೋ ಕ್ರಾಚಸ್ ಏನಿಲ್ಲ ಅಲ್ಲ?
ಕ್ರ್ಯಾಚಸ್ ಅಂತಂದ್ರೆ ಈಗ ಮನೆ ಮುಂದೆ ಸ ತರಬಿದಾಗ ಸ್ವಲ್ಪ ಹುಡುಗರು ಗೆಡ್ಡೆ ತಗೊಂಡು ಇದು ಮಾಡಿದ ಅಷ್ಟೇ ಕ್ರ್ಯಾಚಸ್ ಅನ್ನ, ಮತ್ತೇನು ಯಾವುದೇನಿಲ್ಲ.
ಅದು ಬಿಟ್ಟರೆ ಏನಿಲ್ಲ?
ಇಲ್ಲ ಇಲ್ಲ ಅಣ್ಣ.
ಓಕೆ, ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಸಿಕ್ಸ್ಟಿ ಸ್ಪೀಡಲ್ಲಿ ಹೊಡೆದ್ರೆ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಮಟ ಬರುತ್ತೆ. ಸ್ವಲ್ಪ ಓವರ್ ಸ್ಪೀಡ್ ಹೋದ್ರೆ ಸ್ವಲ್ಪ ಕಡಿಮೆ ಬರುತ್ತೆ.
ಡೀಸೆಲ್ ತಾನೆ ಗಾಡಿ ಇದು?
ಹಾಂ, ಡೀಸೆಲ್ ಡೀಸೆಲ್ ಅಣ್ಣ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜು?
ಇಪ್ಪತ್ತೊಂದು ಇಪ್ಪತ್ತೆರಡು ಮಟ ಬರುತ್ತೆ ಅಣ್ಣ ಗಾಡಿ ಮೈಲೇಜ್.
ಇಪ್ಪತ್ತೊಂದು ಇಪ್ಪತ್ತೆರಡು.
ಹಾಂ.
ಓಕೆ, ಇದು ಫೀಚರ್ಸ್ ಏನಿದೆ ಒಳಗಡೆ?
ಫೀಚರ್ಸು ಮುಂದಿನ ಎರಡು ಪವರ್ ವಿಂಡೋ ಅದ, ಹಿಂದೆ ನಾರ್ಮಲ್ ಇದು window.
Front power window, A C?
A C ಇದೆ ಆಮೇಲೆ ಮತ್ತು ಸೌಂಡ್ ಸಿಸ್ಟಮ್ ಇದೆ ಅಷ್ಟೇ.
ಸಿಸ್ಟಮ್ ಐತೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಈಗ ಅರ್ಜೆಂಟ್ ಸೇಲ್ ಇದೆ, ಒನ್ ತರ್ಟಿ ಫೈವ್ ಹೇಳಿದ್ದೀನಿ ಅಣ್ಣ ನಾನು.
ಹ್ಞೂ ಹ್ಞೂ
ಇನ್ನೂ ಏನಾದರೂ ನಿಮ್ಮ ಕಡೆಯಿಂದ ಬಂದರೆ ಬೇಕಾದ್ರೆ ನಾನು ಕಡಿಮೆ ಮಾಡಿಸ್ಕೊಡ್ತೀನಿ ಅಣ್ಣ, ಏನು ಪ್ರಾಬ್ಲಮ್ ಇಲ್ಲ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಫೈನಲ್ ನಾನು ಒಂದು one twenty five, one thirty, one twenty ಮಟ್ಟ ಮಾಡ್ತೀನಿ ಅಣ್ಣ, ಫೈನಲ್ ಏನು ಪ್ರಾಬ್ಲಮ್ ಇಲ್ಲ.
ಒನ್ ಟ್ವೆಂಟಿ ಫೈನಲ್ ಕೊಡ್ತೀರಾ?
ಹಾಂ, ಕೊಡ್ತೀನಿ ಅಣ್ಣ, ಯಾಕಂದ್ರೆ ನಂಗೆ ಅರ್ಜೆಂಟ್ ಸ್ವಲ್ಪ ಸೇಲ್ ಮಾಡೋದಿದೆ ಅದಕ್ಕೆ.
ಹೌದಾ?
ಹಾಂ ಅಣ್ಣ.
ಓಕೆ ಓಕೆ, ಕಳ್ಸ್ಕೊಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಆಯ್ತಣ್ಣ, ನಾನು ಇನ್ನೂ ಬೇಕಾದ್ರೆ ಕಡಿಮೆ ಮಾಡ್ತೀನಿ, ಪ್ರಾಬ್ಲಮ್ ಇಲ್ಲ.
ಹೌದಾ?
ಮಾಡಿಸಿ ಇದು ಮಾಡಿಕೊಡ್ತೀನಿ ಅಣ್ಣ.
Thank you ಅಣ್ಣ.
Okay, thank you.